ನಮಸ್ಕಾರ. ನಿಮ್ಮ ಮನೆಯ ದೈವ ಶಕ್ತಿಯೊಂದಿಗೆ, ದೈವಿ ಶಕ್ತಿಯೊಂದಿಗೆ ನೇರ ಸಂಪರ್ಕ ಯಾವ ರೀತಿ ಮಾಡಬಹುದು, ಇವತ್ತಿನ ಸಂಚಿಕೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈ ಮೊದಲು ಕೂಡ ನಾವು ದೈವರಕ್ಷೆ ಮಂತ್ರ ಸಿದ್ಧಿ ತರಗತಿ ಮಾಡಿದ್ವಿ. ತುಂಬ ರೆಸ್ಪಾನ್ಸ್ ಬಂದಿದೆ ತುಂಬ ಕಡೆಯಿಂದ, ಕರ್ನಾಟಕದಾದ್ಯಂತ, ಕಾಸರಗೋಡು ತನಕ, ಮುಂಬೈಯಲ್ಲೂ ಕೂಡ ತುಂಬ ಜನ ಜಾಯಿನ್ ಆಗಿದ್ದಾರೆ. ತುಂಬ ಅಭಿಪ್ರಾಯಗಳನ್ನು ಯೂಟ್ಯೂಬಲ್ಲಿ ಕೂಡ ಕೊಟ್ಟಿದ್ದಾರೆ. ನೀವು ಕಮೆಂಟ್ಸಲ್ಲಿ ಕೂಡ ನೋಡ್ಬೋದು. ಯಾರೂ ಅದರ ಬಗ್ಗೆ ರಾಂಗ್ ಆಗಿ ಮಾತಾಡಿಲ್ಲ. ಯಾಕಂದರೆ ಅಂಥ ಒಂದು ತರಗತಿ ಈವರೆಗೂ ಅವರಿಗೆ ಸಿಕ್ಕಿರಲಿಲ್ಲ. ಯಾಕಂದರೆ ನಾವು ಬೇರೆ ಬೇರೆ ಸಾಧನೆಯನ್ನು ನೋಡಿದ್ದೇವೆ. ದೇವಿ ಸಾಧನೆ ಇರ್ಬೋದು, ಚಂಡಿ ಸಾಧನೆ ಇರ್ಬೋದು, ಯಕ್ಷಿಣಿ ಸಾಧನೆ ಇರ್ಬೋದು. ಆದರೆ ನಮ್ಮ ಮನೆಯ ದೈವಿ ಶಕ್ತಿಯೊಂದಿಗೆ, ಅಂದರೆ ನಿಮ್ಮ ಮನೆಯ ದೈವಿ ಶಕ್ತಿಯೊಂದಿಗೆ, ಆ ದೈವ ಶಕ್ತಿಯೊಂದಿಗೆ ಯಾವ ರೀತಿ ಸಿದ್ಧಿ ಮಾಡಬೇಕು, ಅದನ್ನು ಯಾವ ರೀತಿ ಉಳಿಸಬೇಕು, ಅದನ್ನು ಕಲಿಸಿಕೊಟ್ಟದ್ದೇ ದೈವರಕ್ಷೆ ಮಂತ್ರ ಸಿದ್ಧಿ ಅಂತ. ನೋಡಿ, ತುಂಬ ಜನರಿಗೆ ಈ ಸಾಧನೆಯನ್ನೆಲ್ಲ ಮಾಡಬೇಕಿದ್ರೆ ಕಷ್ಟ ಆಗ್ತದೆ, ಅದಕ್ಕೆ ನಾನ್ ವೆಜ್ ಬಿಡಬೇಕು ಅಂತ ಕಷ್ಟ ಆಗ್ಬೋದು, ಅಥವಾ ಮನೆಯಲ್ಲಿ ಒಪ್ಪಿಗೆ ಸಿಗದೇ ಇರ್ಬೋದು, ಬೇರೆ ಬೇರೆ ರೀಸನ್ನಿಂದ ಕೆಲವರು ನಮ್ಮ ತರಗತಿಗೆ ಸೇರಿಲ್ಲ. ಅಂಥವರು ಯಾವಾಗ ಸಾಧನೆಯನ್ನು ಮಾಡಬೇಕು ಅಂದರೆ ನವರಾತ್ರಿಯನ್ನು ಮಾಡಬೇಕು. ಯಾಕಂದರೆ ಅಂದರೆ ತುಂಬ ಸಲ ಹೇಳಿದ್ದೇನೆ, ವರ್ಷದಲ್ಲಿ 3 ದಿನಗಳು ಶ್ರೇಷ್ಠ. ಒಂದು ನವರಾತ್ರಿ, ಶಿವರಾತ್ರಿ, ಗ್ರಹಣ. ಅದರಲ್ಲಿ ನಿಮಗೀಗ ಸುವರ್ಣಾವಕಾಶ ಎಲ್ಲ ವಿಡಿಯೋ ನೋಡುವವರಿಗೆ ನವರಾತ್ರಿ ನಿಮಗೆ ಸಿಕ್ಕಿದೆ. ನವರಾತ್ರಿ ಹೊತ್ತು ನಿಮ್ಮ ಮನೆಯ ದೈವವನ್ನು ನೀವು ಆರಾಧನೆ ಮಾಡ್ತಕ್ಕಂಥ ಬರುವ ದೈವಿ ಶಕ್ತಿಯನ್ನು ಸಿದ್ಧಿ ಮಾಡಿ. ಯಾವ ರೀತಿ ಸಿದ್ಧಿ? ಸಿದ್ಧಿ ಅಂದರೆ ಅದನ್ನು ಉಳಿಸಿಕೋಬೇಕು. ಆ ಶಕ್ತಿ ನಿಮ್ಮ ಜೊತೆ ಮಾತಾಡಬೇಕು. ಯಾವ ರೀತಿ? ಮೈಂಡ್ ಮುಖಾಂತರ. ನೋಡಿ, ಯಾವುದೇ ನೀವು ದೇವಿಯನ್ನು ಸಿದ್ಧಿ ಮಾಡಲಿಕ್ಕಾಗಲ್ಲ, ಅಥವಾ ಮಂತ್ರ ದೇವತೆಯನ್ನು ಸಿದ್ಧಿ ಮಾಡಲಿಕ್ಕಾಗಲ್ಲ, ಕಲ್ಲುಟ್ಟಿಯನ್ನು, ಯಾವುದೇ ಯಕ್ಷಿಣಿ ದೇವಿಯ ಮಂತ್ರವನ್ನು ಸಿದ್ಧಿ ಮಾಡ್ಬೋದು, ಮಂತ್ರದೇವತೆಯ ಶಕ್ತಿಯನ್ನು ಸಿದ್ಧಿ ಮಾಡ್ಬೋದು. ಈಗ ಕೆಲವರು ಹೇಳ್ತಾರೆ, ನಾನು ಕಾಳಿಯನ್ನು ಸಿದ್ಧಿ ಮಾಡಿ ಎಲ್ಲ ಕಾಳಿಯ ಮಂತ್ರವನ್ನು ಅವರು ಸಿದ್ಧಿ ಮಾಡಿದ್ದಾರೆ. ಅದೇ ರೀತಿ ನೀವು ನಿಮ್ಮ ಮನೆಯಲ್ಲಿ ತುಂಬ ಅಡಚಣೆ ಆಗಿದೆ ನಿಮಗೆ, ನಾನು ಒಂದು ನಿಮಗೆ ವಿಚಾರ ಹೇಳ್ತೇನೆ. ನಿಮಗೆ ತುಂಬ ನಿಮ್ಮ ಬದುಕಿನಲ್ಲಿ ಕಷ್ಟಗಳಿದ್ದರೆ, ಅದು ಹಣದ ಸಮಸ್ಯೆ ಹೆಚ್ಚಿನವರಿರ್ಬೋದು, ಆರೋಗ್ಯದ ಸಮಸ್ಯೆ ಇರ್ಬೋದು, ಮಾನಸಿಕ ಸಮಸ್ಯೆ ಇರ್ಬೋದು, ಯಾವುದೇ ಸಮಸ್ಯೆ ಇದ್ದರೆ ಅದಕ್ಕೆ ಒಂದು ಪರಿಹಾರ. ಯಾವುದೇ ಪೂಜೆ ಹೋಮ ಮಾಡಿ ಇನ್ನೊಂದು ಮಾಡಿ ಯಾವುದು ನಿಮಗೆ ಸರಿಯಾಗದಿದ್ದರೆ ಒಂದೇ ಒಂದು ಪರಿಹಾರ ಯಾವಾಗ ಸರಿಯಾಗ್ತದೆ, ಅದು ನವರಾತ್ರಿ ಹೊತ್ತು. ಹೌದು, ಸಾಧನೆಯನ್ನು ಮಾಡಬೇಕು. 9 ದಿನವನ್ನು ನೀವು ಸಂಪೂರ್ಣವಾಗಿ ಆ ಶಕ್ತಿಗೆ, ನಿಮ್ಮ ಮನೆಯ ಶಕ್ತಿಗೆ ಕೊಡಬೇಕು. ಯಾವ ರೀತಿ ಕೊಡಬೇಕು ಅದನ್ನು ಕಲಿಸುವುದೇ ದೈವರಕ್ಷೆ ಮಂತ್ರ ಸಿದ್ಧಿ. ಅಂದರೆ ನವರಾತ್ರಿಯ ವಿಶೇಷವಾದ ಸಿದ್ಧಿ ಸಾಧನೆ ದೈವರಕ್ಷೆ ಮಂತ್ರ ಸಿದ್ಧಿ ತರಗತಿಯಲ್ಲಿ ಇದು ಸ್ಪೆಷಲ್. ಏನಂದರೆ ಇದರಲ್ಲಿ ಯಾವ ರೀತಿ ನೀವು ಸಾಧನೆ ಮಾಡಬೇಕು ವಿಡಿಯೋ ಇದೆ. 19ನೇ ತಾರೀಕಿಗೆ ಸ್ಟಾರ್ಟ್ ಆಗ್ತಾ ಇದೆ.
ಇದೇ ಬರ್ತಕ್ಕಂಥ ಸೆಪ್ಟೆಂಬರ್ 19ರಿಂದ 2-3 ದಿನಗಳಿರ್ತದೆ. 2 ದಿನದಲ್ಲಿ ತುಂಬ ವೀಡಿಯೋಗಳು ಕೊಡ್ತೇನೆ ನಾನು. ಅಂದರೆ ತುಂಬ ಸಿಂಪಲ್, ಮನೆಯಲ್ಲಿ ಕೂತು ಯಾವುದೇ ಅದಕ್ಕೆ ಖರ್ಚಿಲ್ಲ, ಖರ್ಚಿಲ್ಲದೆ ಮಾಡ್ಬೋದಂಥ ಸಾಧನೆ. ಇನ್ನೇನೋ ದೊಡ್ಡ ಪೂಜೆ ಮಾಡಬೇಕು, ಇನ್ನೇನೋ ಅದಕ್ಕೆ ದೊಡ್ಡ ಖರ್ಚು ಮಾಡಬೇಕು, ಮತ್ತೊಂದು ಮಾಡಬೇಕು, ಯಾವುದೂ ಇಲ್ಲ. ತಲೆಯಲ್ಲಿ ತುಂಬ ಇದೆಯಲ್ಲ, ನೀವು ಅದನ್ನು ಬಿಡಬೇಕು. ಇದು ನನಗೆ ಆಗ್ತದಾ, ಇದು ನನ್ನಿಂದ ಸಾಧ್ಯವಾ, ಇದು ಮನೆಯವರು ಹೋಗ್ತಾರ, ಇದೆಲ್ಲ ಆಗುದಾ, ಇದೆಲ್ಲ ಬಿಟ್ಟು ಮಾಡಿದಾಗ ನಿಮ್ಮ ಬದುಕಿನ ಸಕ್ಸಸ್ ಆಗಿ ಎಷ್ಟೋ ಜನ ಯಾರೆಲ್ಲ ಇದು ತರಗತಿ ಮಾಡಿ ಅವರ ಬದುಕಿನಲ್ಲಿ ಬದಲಾವಣೆ ಆಗಿದೆ. ನೀವು ಬೇಕಾದರೆ ಕಮೆಂಟ್ಸ್ ಹಾಕಿದವರ ಹತ್ರ ಕಾಲ್ ಮಾಡಿ ಕೇಳಿ. ವಿಶೇಷವಾಗಿ ನವರಾತ್ರಿ ಹೊತ್ತು ಈ ಮೊದಲು ಮಾಡಿದವರು ಕೂಡ ಮಾಡಲೇಬೇಕು. ನನ್ನ ಕ್ಲಾಸಿಗೆ ಬಂದವರು ಕೂಡ ಅದನ್ನು ತರಗತಿಗೆ ಜಾಯಿನ್ ಆಗಿದ್ದವರು ಮೊದಲು ಅದು ಅವರು ಕೂಡ ಸಾಧನೆಯನ್ನು ಮಾಡಬೇಕು. ಅದೇ ರೀತಿ ಹೊಸೊಬ್ಬರು ಯಾರಿಗೆಲ್ಲ ಸಾಧನೆ ಮಾಡಬೇಕು ಅವರಿಗೆ ತರಗತಿಗೆ ಸೇರಿ ಬದುಕು ಬದಲಾಗುತ್ತೆ. ಹಣ, ಐಶ್ವರ್ಯ, ಸಂಪತ್ತು, ಖುಷಿ, ನೆಮ್ಮದಿ ಎಲ್ಲವೂ ಬರುವ ವರ್ಷ ಅಂದರೆ 2026 ವರ್ಷ ಬರ್ತಕ್ಕಂಥ ನವರಾತ್ರಿಯ ಒಳಗೆ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗದಿದ್ದರೆ ಆಮೇಲೆ ನನ್ನ ಹತ್ರ ಹೇಳಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ನೀವು 9 ದಿನವನ್ನು ದೇವಿಗೆ ಕೊಟ್ಟಾಗ ಆ ದೇವಿ ನಿಮಗೆಲ್ಲವನ್ನು ಕೊಡ್ತದೆ. ನೋಡಿ ಯಾವ ರೀತಿ ನಾವು ಒಲಿಸ್ಬೋದು ನಮ್ಮ ಮನೆಯ ದೈವಶಕ್ತಿಯನ್ನು. ನೋಡಿ, ನಾವು ಇಚ್ಛೆಯನ್ನು ಮಾಡಬೇಕು ಅಂತಿಲ್ಲ, ಅದು ಯಾವ ರೀತಿ ನಮಗೆ ಟೆಕ್ನಿಕ್ ಗೊತ್ತಿರಬೇಕು ಅಷ್ಟೇ. ನೋಡಿ, ಈ ಒಂದು ಗೋಡೆ ಇದ್ದರೆ, ಈಗ ಒಂದು ಗೋಡೆ ಇರ್ತದೆ, ಅಲ್ಲಿ ನೋಡಿ ತುಂಬ ವೈರ್ಗಳೆಲ್ಲ ಇರ್ತದೆ, ಅದರ ಒಳಗಡೆ ವೈರಿಂಗ್ ಎಲ್ಲ ಆಗಿರ್ತದೆ, ತುಂಬ ಇರ್ತದೆ. ಆದರೆ ಆ ಸ್ವಿಚ್ ಏನಿದೆ ಆ ಟ್ಯೂಬ್ ಲೈಟ್, ಆ ಲೈಟ್ ಉರಿಬೇಕಿದ್ರೆ ಒಂದು ಸ್ವಿಚ್ ಹಾಕಿದರೆ ಸಾಕು. ಅದೇ ರೀತಿ ನೀವು ನಿಮ್ಮ ಮನೆಯ ದೈವಶಕ್ತಿಯನ್ನು ಸಿದ್ಧಿ ಮಾಡಲಿಕ್ಕೆ ಅದು ಮಾಡಬೇಕು, ಇದು ಮಾಡಬೇಕು, ಇನ್ನೊಂದು ಕಡೆ ಹೋಗಬೇಕು, ಬೇರೆ ಕಡೆ ಎಲ್ಲ ಹೋಗಬೇಕು ಬೇಡ. ಆ ಸ್ವಿಚ್ ಗೊತ್ತಿದ್ರೆ ಸಾಕು. ಆ ಸ್ವಿಚ್ ಯಾವುದು? ಅದು ನವರಾತ್ರಿ ಸಿದ್ಧಿ ಸಾಧನೆ. 9 ದಿನ ಆ ಸ್ವಿಚ್ಚನ್ನು ಆನ್ ಯಾವ ರೀತಿ ಮಾಡಬೇಕು? ಸ್ವಿಚ್ಚನ್ನು ಆನ್ ಮಾಡಿದಾಗ ಆ ಬಲ್ಬ್ ಉರಿಯುತ್ತೆ. ಸ್ವಿಚ್ಚನ್ನು ಆನ್ ಯಾವ ರೀತಿ ಮಾಡಬೇಕು ಅದನ್ನು ನಾವು ನಮ್ಮ ದೈವರಕ್ಷೆ ಮಂತ್ರಸಿದ್ಧಿ ತರಗತಿಯಲ್ಲಿ ನಾವು ಕಲಿಸಿಕೊಡ್ತೇವೆ. ಖಂಡಿತವಾಗ್ಲೂ ಅದು ಆಗುತ್ತೆ. ನೋಡಿ, ಒಂದೀಗ ಬೆಕ್ಕಿದ್ರೆ ಆ ಬೆಕ್ಕನ್ನು ಹಿಡಿಬೇಕಿದ್ರೆ ಓಡಿಸ್ಕೊಂಡು ಹಿಡಿಯುವುದು ಒಂದು ರೀತಿ, ಅದನ್ನು ಹಿಂದೆ ಹೋಗುವುದು ಅಥವಾ ಹಿಡಿಬೇಕಿದ್ರೆ ಅದನ್ನು ಓಡಿಸುವುದು. ಇನ್ನೊಂದು ರೀತಿಯಲ್ಲಿ ಆ ಬೆಕ್ಕನ್ನು ಹಿಡಿಯುವುದು ಯಾವ ರೀತಿ ಅಂದರೆ, ನಿಮ್ಮ ಕೈಯಲ್ಲಿ ಏನಾದರೂ ಆಹಾರ ಇದ್ದರೆ ಮತ್ತೊಂದು ಅದಕ್ಕೆ ಆಸೆ ತೋರಿಸಿ ತನ್ನ ಕಡೆ ಎಳಿಬೋದು, ಅದೊಂದು ರೀತಿ. ಅದೇ ರೀತಿ ಭಕ್ತಿ ಮಾರ್ಗ, ಜ್ಞಾನ ಮಾರ್ಗ, ಕರ್ಮ ಮಾರ್ಗ ಇದರಲ್ಲೆಲ್ಲ ಕೊಟ್ಟದದೇ. ನೀವು ಎಲ್ಲೆಲ್ಲಿ ಓಡಬೇಕು ಅಂತಿಲ್ಲ, ಹಣ ಬರಬೇಕು, ಇನ್ನೊಂದು ಬರಬೇಕು, ಮತ್ತೊಂದು, ನೀವು ಅದರ ಹಿಂದೆ ಹೋಗಬೇಕು ಅಂತಿಲ್ಲ. ಅದು ನಿಮ್ಮ ಹತ್ರ ಬರುವಾಗ ಆಕರ್ಷಣೆ ಅದು ಯಾವ ರೀತಿ ಮಾಡಬೇಕು? ನಿಮ್ಮ ಮನೆಯ ಶಕ್ತಿಯನ್ನು, ನಿಮ್ಮ ದೈವ ಶಕ್ತಿಯನ್ನು ಆಕರ್ಷಣೆ ಮಾಡಿದಾಗ ನೀವು ಅದರ ಹಿಂದೆ ಓಡಬೇಕು ಅಂತಿಲ್ಲ, ಅದೇ ನಿಮ್ಮ ಹತ್ರ ಬರ್ತದೆ. ಹೌದು, ಖಂಡಿತವಾಗ್ಲೂ ಬರ್ತದೆ. ಸಾಧನೆಯನ್ನು ಮಾಡಬೇಕು. ಯಾವ ರೀತಿ ನೋಡಿ, ನಾವೇ ಬೇರೆ ದಿನ ಎಲ್ಲ ಎಂಜಾಯ್ಮೆಂಟ್ ಮಾಡ್ತೇವೆ, ಬೇಕಾದ ತಿಂತೇವೆ, ಮತ್ತೊಂದು ತಿರುಗಾಡ್ತೇವೆ ಎಲ್ಲ ಕಡೆ. ಅದು 9 ದಿನ ನೀವು ದೇವಿಗೆ ಶರಣಾಗಿ ದೇವಿಗೆ ಕೊಡಿ, ಆ ಶಕ್ತಿಗೆ ಕೊಡಿ, ನಿಮ್ಮ ಶಕ್ತಿಗೆ. ಖಂಡಿತವಾಗ್ಲೂ ನಿಮ್ಮ ಮನೆಯ ಶಕ್ತಿ ಉತ್ತೇಜನ ಆಗುತ್ತೆ, ಎಚ್ಚರ ಆಗಿರುತ್ತೆ, ಸ್ಥಿರವಾಗುತ್ತೆ. ಈ ಸಾಧನೆ ನೀವು ಖಂಡಿತವಾಗ್ಲೂ ಮಾಡಲೇಬೇಕು.
ಯಾರೆಲ್ಲ ಕರ್ಮ ಚೆನ್ನಾಗಿದೆ ಅವರು ಮಾಡ್ತಾರೆ, ಯಾರೆಲ್ಲ ಕರ್ಮ ಚೆನ್ನಾಗಿಲ್ಲ ಅವರು ಮಾಡೋದಿಲ್ಲ. ಯಾಕಂದರೆ ಇನ್ನೂ ಕೂಡ ಅವರ ಕರ್ಮ ಸುಧಾರಿಸಿಲ್ಲ ಅಂತ ನಾವು ಹೇಳ್ಬೋದಷ್ಟೇ. ಆದ್ದರಿಂದ ಎಲ್ಲರೂ ಸಾಧನೆಯನ್ನು ಮಾಡಿ, ಖಂಡಿತವಾಗಲೂ ಆ ಶಕ್ತಿಯ ಅನುಗ್ರಹ, ನವಶಕ್ತಿಯ ಅನುಗ್ರಹ ಸಿಗುತ್ತೆ. ಸೊ ನವರಾತ್ರಿ ಹತ್ತಿರ ಬರ್ತಾ ಇದೆ, ಪ್ರಾರಂಭ ಆಗ್ತಾ ಇದೆ. ಯಾರು ಕೂಡ ಮಿಸ್ ಮಾಡಬೇಡಿ ಇಂಥ ಒಂದು ಅವಕಾಶವನ್ನು. ಖಂಡಿತವಾಗ್ಲೂ ಸಾಧನೆಯನ್ನು ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ಪೂರ್ಣ ವಿರಾಮವನ್ನು ಕೊಡ್ತಾ ಮುಂದಿನ ಸಂಚಿಕೆ ಜೊತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ.